ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಬಹಳ ಸೂಕ್ಷ್ಮವಾದ, ಆದರೆ ಅಷ್ಟೇ ಮುಖ್ಯವಾದ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಅದೇ ವಸಿಯತ್, ಅಂದ್ರೆ ಮರಣಶಾಸನ. ಯೋಚನೆ ಮಾಡಿ, ಯಾರಾದರೂ ತಮ್ಮ ಜೀವನದ ಕೊನೆಯ ಕ್ಷಣಗಳಲ್ಲಿರ್ತಾರೆ, ತಮ್ಮ ಕೊನೆಯ ಮಾತುಗಳನ್ನಾಡ್ತಾರೆ. ಆ ಮಾತುಗಳಿಗೆ ಎಷ್ಟು ಬೆಲೆ ಇರುತ್ತೆ? ಆ ನಂಬಿಕೆಯ ಮಾತುಗಳನ್ನ ಯಾರಾದರೂ ತಮ್ಮ ಸ್ವಾರ್ಥಕ್ಕೆ ಬದಲಾಯಿಸಿದ್ರೆ ಏನಾಗುತ್ತೆ? ನಾವಿವತ್ತು ನೋಡ್ತಿರೋ ಮೂಲಗಳೇನಪ್ಪಾ ಅಂದ್ರೆ Quran ನ Surah Al-Baqarah ದ ನೂರ ಎಂಬತ್ತೊಂದನೇ ಆಯತ್. ಅದರ ಬಗ್ಗೆ ಒಂದು ಆಳವಾದ ವಿಶ್ಲೇಷಣೆ ಇದೆ. ಈ ಆಯತ್ನ ಹಿಂದಿನ ಎಚ್ಚರಿಕೆ ಏನು ಮತ್ತು ಇವತ್ತಿನ ನಮ್ಮ ಜೀವನಕ್ಕೆ ಅದು ಹೇಗೆ ಸಂಬಂಧಪಟ್ಟಿದೆ ಅಂತ ಅರ್ಥ ಮಾಡ್ಕೊಳ್ಳೋದೇ ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ. ಮೊದಲು ಆ ಆಯತ್ನ Kannada ಅನುವಾದವನ್ನೊಮ್ಮೆ ನೋಡ್ಬಿಡೋಣ. ಆ ವಸಿಯತ್ತನ್ನು ಕೇಳಿದ ನಂತರ ಯಾರು ಅದನ್ನು ಬದಲಾಯಿಸುತ್ತಾರೋ ಅವರ ಮೇಲೆ ಮಾತ್ರ ಅದರ ಪಾಪವಿದೆ. ನಿಶ್ಚಯವಾಗಿ ಅಲ್ಲಾ ಎಲ್ಲ ಕೇಳುವವನು ಮತ್ತು ಎಲ್ಲವನ್ನೂ ತಿಳಿದಿರುವವನು. ಮೊದಲ ನೋಟಕ್ಕೆ ಇದು ಸರಳವಾದ ಕಾನೂನಿನ ಮಾತಿನಂತೆ ಕಾಣಿಸುತ್ತೆ. ಆದರೆ ಇದರ ಹಿಂದೆ ದೊಡ್ಡ ಕಥೆ ಇದೆ ಅನ್ಸುತ್ತೆ. ಹಾಗಾದ್ರೆ ಈ ಆಯತ್ ಯಾಕೆ ಬಂತು? ಇದರ ಹಿನ್ನೆಲೆ ಏನು? ಯಾವ ಸಂದರ್ಭದಲ್ಲಿ ಇದನ್ನ ಹೇಳಿದ್ದು?
ನೀವ್ ಹೇಳಿದ್ದು ನಿಜ. ಇದಕ್ಕೊಂದು ಆಮ್, ಗಂಭೀರವಾದ ಹಿನ್ನೆಲೆ ಇದೆ. ಮೂಲಗಳ ಪ್ರಕಾರ ಆ ಕಾಲದಲ್ಲಿ ವಸಿಯತ್ ಅನ್ನೋದು ಒಂದು ದೊಡ್ಡ ಸಮಸ್ಯೆಯಾಗಿತ್ತು. ಒಬ್ಬ ವ್ಯಕ್ತಿ ಸಾಯುವ ಸಮಯದಲ್ಲಿ ನ್ಯಾಯವಾಗಿ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸಿದ್ರೆ ಅದನ್ನ ಕೇಳಿಸ್ಕೊಂಡ ನಂತರ ಕೆಲವರು ಅದನ್ನೇ ಬದಲಾಯಿಸ್ಬಿಡ್ತಿದ್ರು.
ಯಾಕೆ ಹಾಗೆ?
ಯಾಕೆ? ಮುಖ್ಯವಾಗಿ ದುರಾಸೆ, ತಮ್ಗೆ ಆಸ್ತಿ ಸಿಗ್ಲಿಲ್ಲ ಅನ್ನೋ ಕೋಪ, ಹೆಚ್ಚು ಹಣ, ಭೂಮಿ ಅಥವಾ ಬಂಗಾರ ಬೇಕೆಂಬ ಆಸೆ. ಕೆಲವೊಮ್ಮೆ ನಕಲಿ ವಸಿಯತ್ ಪತ್ರಗಳನ್ನೇ ಸೃಷ್ಟಿಸ್ತಿದ್ರು ಅಂತಾನೂ ಉಲ್ಲೇಖ ಇದೆ.
ಓ,
ಇನ್ನು ಕೆಲವರು ಸತ್ತ ವ್ಯಕ್ತಿ ಹೇಳಿದ ಮಾತುಗಳನ್ನೇ ತಿರುಚಿ, ಇಲ್ಲ ಅವರು ಹಾಗಲ್ಲ ಹೀಗ್ ಹೇಳಿದ್ರು ಅಂತ ಸುಳ್ಳು ಹೇಳ್ತಿದ್ರು.
ಅಂದ್ರೆ ಇದು ಕೇವಲ ಹಣದ ವಿಷಯ ಅಲ್ಲ, ಕುಟುಂಬದೊಳಗಿನ ರಾಜಕೀಯ ಅಸೂಯೆ ಎಲ್ಲವೂ ಸೇರಿತ್ತು ಅಂತಾಯ್ತು.
ಹ್ಮ್ ಖಂಡಿತ. ಫ್ಯಾಮಿಲಿ ಪಾಲಿಟಿಕ್ಸ್ ಇದ್ರಲ್ಲಿ ದೊಡ್ಡ ಪಾತ್ರ ವಹಿಸುತ್ತಿತ್ತು. ಒಬ್ಬ ಮಗನಿಗೆ ಹೆಚ್ಚು, ಇನ್ನೊಬ್ಬನಿಗೆ ಕಡಿಮೆ ಸಿಕ್ಕಾಗ ಶುರುವಾಗುತ್ತಿದ್ದ ಜಗಳಗಳು, ವಾದ ವಿವಾದಗಳು. ಈ ಎಲ್ಲ ಗೊಂದಲಗಳ ಮಧ್ಯೆ ಅಲ್ಲಾಹನು ಈ ಆಯತ್ತನ್ನು ಸ್ಪಷ್ಟವಾದ ಎಚ್ಚರಿಕೆಯಾಗಿ ಕಳುಹಿಸಿದ. ಆ ಎಚ್ಚರಿಕೆ ಏನು ಅಂದ್ರೆ, ನೀವು ಏನೇ ಬದಲಾವಣೆ ಮಾಡಿದ್ರೂ ಅದರ ಪಾಪ ನಿಮ್ಮ ಮೇಲೆ. ಸತ್ತವರ ಮೇಲೆ ಒಂದು ಸಣ್ಣ ಕಣದಷ್ಟು ಪಾಪ ಬರುವುದಿಲ್ಲ. ಇದು ಬಹಳ ದೊಡ್ಡ ಮಾತು.
ಹೌದು, ಇದು ಸತ್ತ ವ್ಯಕ್ತಿಗೆ ಒಂದು ರೀತಿಯ ರಕ್ಷಣೆ ಕೊಟ್ಟ ಹಾಗೆ. ಅವರು ನ್ಯಾಯವಾಗಿ ತಮ್ಮ ಇಚ್ಛೆಯನ್ನು ಹೇಳಿ ಹೋದ ಮೇಲೆ ಅವರ ಜವಾಬ್ದಾರಿ ಮುಗಿತು. ನಂತರ ನಡೆಯೋ ನಾಟಕಗಳಿಗೆಲ್ಲ ಅವರನ್ನ ಹೊಣೆ ಮಾಡಕ್ಕಾಗಲ್ಲ. ಆದರೆ ಈ ಮರಣ ಸಮೀಪದ ಮಾತುಗಳು ಅನ್ನೋದಕ್ಕೆ ಇಷ್ಟೊಂದು ಪಾವಿತ್ರ್ಯತೆ ಯಾಕೆ?
ಅದ್ಭುತವಾದ ಪ್ರಶ್ನೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ತನ್ನ ಜೀವನದ ಕೊನೆಯಲ್ಲಿರುವಾಗ ಸಾಮಾನ್ಯವಾಗಿ ಲೌಕಿಕ ಆಸೆಗಳಿಂದ ದೂರವಾಗಿರ್ತಾನೆ. ಆತನ ಮಾತುಗಳಲ್ಲಿ ಶುದ್ಧತೆ, ಸತ್ಯ ಇರುತ್ತೆ. ತನ್ನ ಜೀವನದ ಲೆಕ್ಕಾಚಾರಗಳನ್ನ ಸರಿಪಡಿಸುವ ಕೊನೆಯ ಪ್ರಯತ್ನ ಅದು. ಯಾರಿಗೆ ನ್ಯಾಯ ಸಿಗಬೇಕು, ಯಾರಿಗೆ ತಾನು ಸಹಾಯ ಮಾಡಬೇಕಿತ್ತು, ಯಾರನ್ನು ಕ್ಷಮಿಸಬೇಕು, ಹೀಗೆ ತನ್ನ ಕೊನೆಯ ಕರ್ತವ್ಯಗಳನ್ನು ಪೂರೈಸುವ ಮಾತುಗಳವು. ಮೂಲಗಳು ಇದನ್ನೇ ಹೇಳ್ತವೆ. ಆ ಮಾತುಗಳು pure, truthful last life words.
ಒಂದು ಕ್ಷಣ ಕಲ್ಪನಿಸಿಕೊಂಡ್ರೆ ಮೈ ಜುಮ್ ಅನ್ನುತ್ತೆ. ಅಂಥ ಶುದ್ಧವಾದ ಮಾತುಗಳನ್ನ ಯಾರೋ ಒಬ್ಬರು ಒಂದು ತುಂಡು ಭೂಮಿಗೋ ಸ್ವಲ್ಪ ಬಂಗಾರಕ್ಕೋ ಬದಲಾಯಿಸಿದ್ರೆ ಅದು ಸತ್ತ ವ್ಯಕ್ತಿಯಿಂದಲೇ ಕದಿಯುವುದಕ್ಕೆ ಸಮಾನ ಅಲ್ವಾ? ಯಾಕಂದ್ರೆ ಅವರು ತಮ್ಮ ಹಕ್ಕಿಗಾಗಿ ವಾದಿಸಲು ವಾಪಸ್ ಬರಕ್ಕಾಗಲ್ಲ, ಅವರು ಅಸಹಾಯಕರು.
ನಿಖರವಾಗಿ. ನೀವು ಬಳಸಿದ ಸ್ಟೀಲಿಂಗ್ ಫ್ರಮ್ the dead ಅನ್ನೋ ಪದ ಬಹಳ ಸೂಕ್ತವಾಗಿದೆ. ಇದು ಕೇವಲ ವಂಚನೆ ಅಲ್ಲ, ಇದು ಅಸಹಾಯಕರ ಮೇಲೆ ನಡೆಸುವ ದೌರ್ಜನ್ಯ. ಇದಕ್ಕಾಗಿ ಆಯತ್ನ ಕೊನೆಯಲ್ಲಿ ಅಲ್ಲಾಹನು ನಾನು ಎಲ್ಲವನ್ನೂ ಕೇಳುವವನು, ಎಲ್ಲವನ್ನೂ ತಿಳಿದಿರುವವನು ಅಂತ ಹೇಳೋದು.
ಹ್ಮ್
ಇದರರ್ಥ ಆ ಸಾಯ್ತಿರುವ ವ್ಯಕ್ತಿ ತನ್ನ ಕೊನೆಯ ಕ್ಷಣಗಳಲ್ಲಿ ಏನ್ ಹೇಳಿದ ಅನ್ನೋದನ್ನ ನಾನು ಕೇಳಿಸ್ಕೊಂಡಿದ್ದೇನೆ. ಆಮೇಲೆ ನೀವು ಅದನ್ನ ಹೇಗೆ ಬದಲಾಯಿಸಿದ್ರಿ, ಯಾವ ಕೆಟ್ಟ ಉದ್ದೇಶದಿಂದ ಬದಲಾಯಿಸಿದ್ರಿ ಅನ್ನೋದು ಕೂಡ ನನಗೆ ಗೊತ್ತು. ಇದು ಮನುಷ್ಯನ ವಂಚನೆಯನ್ನು ಮೀರಿದ ದೈವಿಕ ನ್ಯಾಯದ ಭರವಸೆ.
ಸರಿ, ಈ ಆಯತ್ನ ವಿಶ್ಲೇಷಣೆಯನ್ನು ನಮ್ಮ ಮೂಲಗಳು ನಾಲ್ಕು ಹಂತಗಳಲ್ಲಿ ವಿಂಗಡಿಸಿವೆ. ಅದನ್ನ ಒಂದೊಂದಾಗಿ ನೋಡೋಣ. ಮೊದಲನೇ ಹಂತ ಫಮನ್ ಬದ್ದಲಹು, ಅಂದ್ರೆ ವಸಿಯತ್ ಬದಲಾಯಿಸುವುದು ಒಂದು ಮಹಾಪಾಪ ಅಥವಾ ಕಬೀರಹ ಅಂತ ಹೇಳಲಾಗುತ್ತೆ. ಯಾಕೆ ಇದನ್ನ ಅಷ್ಟು ದೊಡ್ಡ ಪಾಪ ಅಂತ ಪರಿಗಣಿಸಲಾಗುತ್ತೆ?
ಯಾಕಂದ್ರೆ ವಸಿಯತ್ ಅನ್ನೋದು ಕೇವಲ ಒಂದು ಕಾಗದದ ತುಂಡಲ್ಲ. ಅದು ಒಬ್ಬ ವ್ಯಕ್ತಿಯ ಕೊನೆಯ ಹಕ್ಕು, ಆತ ಬಯಸಿದ ಕೊನೆಯ ನ್ಯಾಯ ಮತ್ತು ಆತ ನಮ್ಮ ಮೇಲೆ ಇಟ್ಟ ಕೊನೆಯ ಅಮಾನತ್ ಅಥವಾ ನಂಬಿಕೆ.
ನಂಬಿಕೆ, ಹೌದು.
ಆ ನಂಬಿಕೆಗೆ ದ್ರೋಹ ಬಗೆಯುವುದು, ವಂಚನೆ ಮಾಡುವುದು, ಅನ್ಯಾಯ ಮಾಡುವುದು ಮತ್ತು ಸತ್ತವರಿಗೆ ಅವಮಾನ ಮಾಡುವುದು, ಇವೆಲ್ಲವೂ ಸೇರಿದಾಗ ಅದು ಅಲ್ಲಾಹನ ಆಜ್ಞೆಯನ್ನು ನೇರವಾಗಿ ಮುರಿದಂತೆ ಆಗುತ್ತೆ. ಅದಕ್ಕಾಗಿಯೇ ಇದೊಂದು ಕಬೀರಹ, ಅಂದ್ರೆ ಕ್ಷಮಿಸಲು ಕಷ್ಟವಾದ ದೊಡ್ಡ ಪಾಪಗಳಲ್ಲೊಂದು.
ಇದು ಅರ್ಥ ಆಯ್ತು. ಇನ್ನು ಎರಡನೇ ಹಂತ ಪಾಪವು ಮೃತರ ಮೇಲೆ ಇರುವುದಿಲ್ಲ ಅನ್ನೋದು. ಇದು ಸತ್ತವರ ಕುಟುಂಬದವರಿಗೆ ಒಂದು ದೊಡ್ಡ ಸಮಾಧಾನದ ವಿಷಯ ಅನ್ಸುತ್ತೆ. ಯಾಕಂದ್ರೆ ವಸಿಯತ್ ಬದಲಾದಾಗ ಎಷ್ಟೋ ಸಲ ಸತ್ತವರ ಉದ್ದೇಶದ ಬಗ್ಗೆ ಜನ ಅನುಮಾನ ಪಡ್ತಾರೆ.
ಹೌದು, ಇದು ಬಹಳ ಮುಖ್ಯವಾದ ಸ್ಪಷ್ಟನೆ. ಒಬ್ಬ ತಂದೆ ನ್ಯಾಯವಾಗಿ ಉಯಿಲ್ ಬರ್ದಿರ್ಬೋದು, ಒಬ್ಬ ತಾಯಿ ತನ್ನ ಆಸ್ತಿಯ ಒಂದು ಭಾಗವನ್ನ ದಾನಕ್ಕೆ ಮೀಸಲಿಡ್ಬೋದು. ಆದರೆ ಅವರ ಮರಣದ ನಂತರ ಸಂಬಂಧಿಕರು ತಮ್ಮ ಸ್ವಾರ್ಥಕ್ಕೆ ಅದನ್ನ ಬದಲಾಯಿಸಿದ್ರ ಸತ್ತವರು ಸಂಪೂರ್ಣವಾಗಿ ನಿರಪರಾಧಿಗಳು. ಪಾಪದ ಹೊರೆ ಪೂರ್ತಿಯಾಗಿ ಬದಲಾವಣೆ ಮಾಡಿದವರ ಹೆಗಲ ಮೇಲೆ ಬೀಳುತ್ತೆ.
ಓಕೆ.
ಪರಲೋಕದಲ್ಲಿ ಆ ಸತ್ತ ವ್ಯಕ್ತಿಯನ್ನು ಈ ಬಗ್ಗೆ ಪ್ರಶ್ನಿಸಲಾಗುವುದಿಲ್ಲ.
ಆ ಸ್ಪಷ್ಟನೆ ನಿಜಕ್ಕೂ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ. ಈಗ ಮೂರನೇ ಹಂತಕ್ಕೆ ಬರೋಣ. ಇದು ಕುಟುಂಬ ರಾಜಕೀಯದ ಬಗ್ಗೆ ಒಂದು ಗುಪ್ತ ಎಚ್ಚರಿಕೆಯಂತೆ ಕಾಣಿಸುತ್ತೆ.
ಮೂಲಗಳು ಈ ಬಗ್ಗೆ ಏನು ಹೇಳ್ತವೆ?
ಹೌದು, ಇದು ನೇರವಾಗಿ ಕುಟುಂಬದೊಳಗಿನ ಸಂಬಂಧಗಳ ಬಗ್ಗೆ ಮಾತಾಡತ್ತೆ. ಯಾರು ಈ ರೀತಿ ಬದಲಾವಣೆ ಮಾಡಬಹುದು? ಹೆಚ್ಚಾಗಿ ಕುಟುಂಬದವರೇ. ಮೂಲಗಳು ಕೆಲವು ಪಾತ್ರಗಳನ್ನು ಸ್ಪಷ್ಟವಾಗಿ ಉಲ್ಲೇಖಿಸುತ್ತವೆ. ದುರಾಸೆಯ ಸಹೋದರರು, ಅಸೂಯೆ ಪಡುವ ಸಹೋದರಿಯರು, ಕೆಲವೊಮ್ಮೆ ತಮಗಿಷ್ಟವಾದ ಮಗುವಿಗೆ ಹೆಚ್ಚು ಸಿಗಬೇಕೆಂದು ಬಯಸುವ ಅನ್ಯಾಯ ಮಾಡುವ ಪೋಷಕರು.
ಹ್ಮ್ ಅಥವಾ ಕಾನೂನು ಗೊತ್ತಿರೋ ಭ್ರಷ್ಟ ವಕೀಲರು.
ಅದೇ. ಇಸ್ಲಾಂ ಇಲ್ಲಿ ಸ್ಪಷ್ಟವಾಗಿ ಹೇಳುತ್ತೆ, ಯಾರೊಬ್ಬರ ಕೊನೆಯ ಮಾತುಗಳೊಂದಿಗೆ ರಾಜಕೀಯ ಮಾಡಬೇಡಿ. ಆಸ್ತಿಗಿಂತ ಕುಟುಂಬದ ಸಂಬಂಧಗಳು ಮತ್ತು ನಂಬಿಕೆ ದೊಡ್ಡದು ಅನ್ನೋದು ಇದರ ಸಂದೇಶ.
ಆಸ್ತಿಗಾಗಿ ಎಷ್ಟೋ ಕುಟುಂಬಗಳು ಇವತ್ತಿಗೂ ಒಡೆದು ಹೋಗಿರೋದನ್ನ ನಾವು ನೋಡ್ತೀವಿ. ಇದು ಕೇವಲ ಹದಿನಾಲ್ಕು ನೂರು ವರ್ಷಗಳ ಹಿಂದಿನ ಸಮಸ್ಯೆ ಅಲ್ಲ, ಇವತ್ತಿಗೂ ಅಷ್ಟೇ ಪ್ರಸ್ತುತ. ಇನ್ನು ನಾಲ್ಕನೇ ಮತ್ತು ಕೊನೆಯ ಹಂತ, ಅಲ್ಲಾಹನು ಎಲ್ಲವನ್ನೂ ಕೇಳುವವನು, ಎಲ್ಲವನ್ನೂ ತಿಳಿದಿರುವವನು ಎಂಬ ವಾಕ್ಯ. ಇದರ ಆಳವಾದ ಅರ್ಥವೇನು?
ಇದರ ಅರ್ಥ ನಾವು ಅಂದುಕೊಂಡಿದ್ದಕ್ಕಿಂತ ಬಹಳ ಆಳ ಆಗಿದೆ. ಕೇಳುವವನು ಅಂದ್ರೆ ಆತ ಮೂಲ ವಸಿಯತ್ ಏನು ಹೇಳಪಟ್ಟಿತು ಅನ್ನೋದನ್ನ ಕೇಳಿದ್ದಾನೆ. ಆಮೇಲೆ ಅದನ್ನು ಬದಲಾಯಿಸಲು ಆಡಿದ ಸುಳ್ಳುಗಳು, ಮಾಡಿದ ಪಿತೂರಿಗಳು ಎಲ್ಲವನ್ನೂ ಕೇಳಿದ್ದಾನೆ.
ಹ್ಮ್
ತಿಳಿದಿರುವವನು ಅಂದ್ರೆ ಕೇವಲ ಮಾತುಗಳನ್ನಲ್ಲ, ಅದರ ಹಿಂದಿನ ಉದ್ದೇಶವನ್ನೂ ಆತ ಬಲ್ಲ. ನಿಮ್ಮ ಹೃದಯದಲ್ಲಿರುವ ದುರಾಸೆ, ಅಸೂಯೆ ಅಥವಾ ನ್ಯಾಯ ಮಾಡುವ ಸದುದ್ದೇಶ ಎಲ್ಲವೂ ಆತನಿಗೆ ಗೊತ್ತು.
ಅಂದ್ರೆ ಜನರನ್ನ ವಂಚಿಸ್ಬೋದು?
ಹೌದು, ಜನರನ್ನ ವಂಚಿಸಬಹುದು, ಕೋರ್ಟು ಕಚೇರಿಗಳನ್ನ ದಾರಿ ತಪ್ಪಿಸಬಹುದು, ಆದ್ರೆ ಅಲ್ಲಾಹ್ನ ಜ್ಞಾನದಿಂದ ಏನನ್ನೂ ಮುಚ್ಚಿಡಲು ಸಾಧ್ಯವಿಲ್ಲ. ಅಂತಿಮ ನ್ಯಾಯ ಸಿಗುವ ದಿನ ಎಲ್ಲ ಸತ್ಯಗಳೂ ಹೊರಬರುತ್ತವೆ.
ಇದು ನಿಜಕ್ಕೂ ಗಂಭೀರವಾದ ಎಚ್ಚರಿಕೆ. ಆದರೆ ಇಲ್ಲಿ ನನ್ನದೊಂದು ಪ್ರಶ್ನೆ. ನೀವು ನ್ಯಾಯಯುತವಾದ ವಸಿಯತ್ ಅಂತ ಪದೇ ಪದೇ ಹೇಳ್ತಿದ್ದೀರಿ. ಒಂದು ವೇಳೆ ಸಾಯ್ತಿರುವ ವ್ಯಕ್ತಿಯೇ ಅನ್ಯಾಯದ ವಸಿಯತ್ ಮಾಡಿದ್ರೆ, ಉದಾಹರಣೆಗೆ ಒಬ್ಬ ತಂದೆ ತನ್ನೆಲ್ಲ ಆಸ್ತಿಯನ್ನು ಒಬ್ಬ ಮಗನಿಗೆ ಕೊಟ್ಟು ಉಳಿದ ಮಕ್ಕಳನ್ನು ಸಂಪೂರ್ಣವಾಗಿ ಕಡೆಗಣಿಸಿದ್ರೆ, ಆಗ್ಲೂ ಅದನ್ನ ಬದಲಾಯಿಸಬಾರ್ದಾ?
ಬಹಳ ಪ್ರಮುಖವಾದ ಪ್ರಶ್ನೆ ಇದು. Islamic ಕಾನೂನಿನಲ್ಲಿ ಇದಕ್ಕೆ ಸ್ಪಷ್ಟವಾದ ನಿಯಮಗಳಿವೆ. ಒಬ್ಬ ವ್ಯಕ್ತಿ ತನ್ನ ಸಂಪೂರ್ಣ ಆಸ್ತಿಯನ್ನು ತನಗಿಷ್ಟ ಬಂದಂತೆ ವಸಿಯತ್ ಮಾಡಲು ಸಾಧ್ಯವಿಲ್ಲ. ಇಸ್ಲಾಂನಲ್ಲಿ ಮಿರಾಸು ಎಂಬ ಉತ್ತರಾಧಿಕಾರದ ನಿಗದಿತ ನಿಯಮಗಳಿವೆ.
ಓ
ಅದರ ಪ್ರಕಾರ ಆಸ್ತಿಯ ಮೂರನೇ ಎರಡರಷ್ಟು ಭಾಗವು Quran ನಲ್ಲಿ ನಿರ್ಧರಿಸಲಾದ ಹಕ್ಕುದಾರರಿಗೆ, ಅಂದ್ರೆ ಹೆಂಡತಿ, ಮಕ್ಕಳು, ತಂದೆ ತಾಯಿ ಇತ್ಯಾದಿ, ಅವರಿಗೆ ನಿಗದಿತ ಪಾಲುಗಳಲ್ಲಿ ಹಂಚಿಕೆಯಾಗಲೇಬೇಕು. ಉಳಿದ ಒಂದು ಮೂರಾಂಶದಷ್ಟು ಆಸ್ತಿಯನ್ನು ಮಾತ್ರ ವ್ಯಕ್ತಿ ತನ್ನ ಇಚ್ಛೆಯಂತೆ ವಸಿಯಾತ್, ದಾನಕ್ಕಾಗಲಿ ಅಥವಾ ನಿಗದಿತ ಪಾಲು ಇಲ್ಲದ ಸಂಬಂಧಿಕರಿಗಾಗಲಿ ನೀಡಬಹುದು.
ಓ ಹಾಗಾದ್ರೆ ಈ ಆಯತ್ನಲ್ಲಿ ಹೇಳ್ತಿರೋದು ಆ ಒಂದು ಮೂರಾಂಶದ ಭಾಗದ ಬಗ್ಗೆಯೇ?
ಹೌದು, ಪ್ರಮುಖವಾಗಿ ಅದರ ಬಗ್ಗೆ. ಮತ್ತು ಆ ವಸಿಯತ್ ಕೂಡ Islamic ನಿಯಮಗಳಿಗೆ ವಿರುದ್ಧವಾಗಿರಬಾರದು. ಉದಾಹರಣೆಗೆ, ಒಬ್ಬ ಹಕ್ಕುದಾರನಿಗೆ ಅವನ ಪಾಲನ್ನು ತಪ್ಪಿಸಲು ಇನ್ನೊಬ್ಬನಿಗೆ ವಸಿಯತ್ ಮಾಡುವುದು ಅನ್ಯಾಯವಾಗುತ್ತೆ.
ಹಾಗಾಗಿ ಈ ಆಯತ್ನಲ್ಲಿರುವ ಎಚ್ಚರಿಕೆ ಈಗಾಗಲೇ Islamic ನಿಯಮಗಳ ಪ್ರಕಾರ ನ್ಯಾಯಯುತವಾಗಿರುವ ವಸಿಯತ್ತನ್ನು ದುರಾಸೆಯಿಂದ ಬದಲಾಯಿಸುವುದರ ವಿರುದ್ಧವಾಗಿದೆ.
ಅಂದ್ರೆ ಮೂಲ ವಸಿಯತ್ನಲ್ಲೇ ಅನ್ಯಾಯವಿದ್ರೆ ಅದನ್ನ ಸರಿಪಡಿಸಲು ಬೇರೆ ದಾರಿಗಳಿವೆ, ವಂಚನೆಯಿಂದಲ್ಲ.
ನಿಖರವಾಗಿ. ಅದಕ್ಕೆ ವಿದ್ವಾಂಸರ ಮತ್ತು ಕುಟುಂಬದವರ ಸಮ್ಮುಖದಲ್ಲಿ ಪ್ರಯತ್ನಿಸಬಹುದು, ರಹಸ್ಯ ಬದಲಾವಣೆಯಿಂದಲ್ಲ. ಉದ್ದೇಶ ಮುಖ್ಯವಾಗುತ್ತೆ.
ಈ ಸ್ಪಷ್ಟೀಕರಣ ಬಹಳ ಅಗತ್ಯವಾಗಿತ್ತು. ಸರಿ, ಹಾಗಾದ್ರೆ ಇದೆಲ್ಲವನ್ನೂ ನಮ್ಮ ದೈನಂದಿನ ಜೀವನಕ್ಕೆ ಹೇಗೆ ಅಳವಡಿಸಿಕೊಳ್ಬೋದು? ಈ ಆಯತ್ನಿಂದ ನಾವು ಕಲಿಬೇಕಾದ ಪ್ರಾಯೋಗಿಕ ಪಾಠಗಳೇನು?
ಮೂಲಗಳು ಕೆಲವು ಸ್ಪಷ್ಟವಾದ ಮಾರ್ಗದರ್ಶನಗಳನ್ನು ನೀಡುತ್ತವೆ. ಮೊದಲನೆಯದು ಮತ್ತು ಅತ್ಯಂತ ಮುಖ್ಯವಾದದು, ಯಾವುದೇ ಕಾರಣಕ್ಕೂ ಯಾವುದೇ ಒತ್ತಡಕ್ಕೂ ಮಣಿದು ಒಬ್ಬರ ವಸಿಯತ್ತನ್ನು ಬದಲಾಯಿಸಬಾರದು. ಅದು ನಿಮ್ಮ ತಂದೆ ತಾಯಿಯದ್ದೇ ಆಗಿರ್ಲಿ, ಅಣ್ಣ ತಮ್ಮಂದಿರದ್ದೇ ಆಗಿರ್ಲಿ.
ಸರಿ.
ಎರಡನೆಯದು, ಆಸ್ತಿ ಶಾಶ್ವತವಲ್ಲ, ಸಂಬಂಧಗಳು ಶಾಶ್ವತ. ಒಂದು ತುಂಡು ಭೂಮಿಗೋ ಸ್ವಲ್ಪ ಹಣಕ್ಕೋ ಕುಟುಂಬದ ಸಂಬಂಧಗಳನ್ನು ಹಾಳ್ಮಾಡಿಕೊಳ್ಳಬೇಡಿ.
ಹೌದು, ಎಷ್ಟೋ ಕುಟುಂಬಗಳು ಈ ಕಾರಣಕ್ಕೆ ಶಾಶ್ವತವಾಗಿ ಒಡೆದು ಹೋಗಿವೆ. ಇನ್ನು ಕೆಲವರು ಸಾಯುತ್ತಿರುವವರ ಮೇಲೆ ಒತ್ತಡ ಹೇರ್ತಾರೆ, ಕೊನೆ ಕ್ಷಣದಲ್ಲಿ ಭಾವನಾತ್ಮಕವಾಗಿ ಬ್ಲ್ಯಾಕ್ಮೇಲ್ ಮಾಡಿ.
ಅದು ಸಂಪೂರ್ಣವಾಗಿ ಹರಾಮ್ ಅಥವಾ ನಿಷಿದ್ಧ. ಸಾಯುತ್ತಿರುವ ವ್ಯಕ್ತಿಗೆ ಶಾಂತಿ ಮತ್ತು ಸಮಾಧಾನವನ್ನು ನೀಡಬೇಕೇ ಹೊರತು ಒತ್ತಡವನ್ನಲ್ಲ. ಇನ್ನೊಂದು ಪ್ರಾಯೋಗಿಕ ಪಾಠ ಅಂದ್ರೆ ವಸಿಯತ್ತನ್ನು ಯಾವಾಗ್ಲೂ ಸ್ಪಷ್ಟವಾಗಿ ದಾಖಲಿಸಬೇಕು.
ಬರವಣಿಗೆಯಲ್ಲಿ ಸಾಕ್ಷಿಗಳ ಜೊತೆ.
ಹೌದು, ಕೇವಲ ಬಾಯಿ ಮಾತಿನಲ್ಲಿ ಹೇಳೋದಿಕ್ಕಿಂತ ಅದನ್ನ ಬರೆದಿಡುವುದು, ಅದಕ್ಕೆ ಇಬ್ಬರು ನ್ಯಾಯವಂತ ಸಾಕ್ಷಿಗಳ ಸಹಿ ಪಡೆಯುವುದು ಉತ್ತಮ. ಇದರಿಂದ ನಂತರದ ಗೊಂದಲಗಳನ್ನು ತಪ್ಪಿಸಬಹುದು. ಮತ್ತು ಕೊನೆಯದಾಗಿ, ನಮ್ಮ ಮಕ್ಕಳಿಗೆ ಚಿಕ್ಕ ದಿನದಿಂದಲೇ ನ್ಯಾಯ, ಪ್ರಾಮಾಣಿಕತೆ ಮತ್ತು ಅಮಾನತ್ನ ಮಹತ್ವವನ್ನು ಕಲಿಸಬೇಕು. ಆಗ ಅವರು ದೊಡ್ಡವರಾದ ಮೇಲೆ ಇಂತಹ ವಿಷಯಗಳಿಗೆ ಜಗಳವಾಡುವುದಿಲ್ಲ.
ಇವೆಲ್ಲವೂ ಕಾನೂನು ಮತ್ತು ಪ್ರಾಯೋಗಿಕ ಅಂಶಗಳಾದವು. ಆದರೆ ಇದರ ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಪರಿಣಾಮದ ಬಗ್ಗೆ ಯೋಚಿಸಿದರೆ ಅದು ಇನ್ನೂ ಹೆಚ್ಚು ತಟ್ಟುತ್ತೆ. ಮೂಲಗಳಲ್ಲಿ ಒಂದು ವಾಕ್ಯವಿದೆ, ಸಾಯುತ್ತಿರುವ ಮುಸ್ಲಿಂ ನಿಮ್ಮನ್ನು ನಂಬಿದ್ದ, ಆ ನಂಬಿಕೆಯನ್ನು ಮುರಿಯಬೇಡಿ. ಈ ಒಂದು ಮಾತು ಸಾಕು ಇದರ ಗಂಭೀರತೆಯನ್ನು ಅರ್ಥ ಮಾಡಿಕೊಳ್ಳಲು.
ಖಂಡಿತ. ಇದು ಕೇವಲ ಆಸ್ತಿಯ ವಿಷಯವಲ್ಲ, ಇದು ನಂಬಿಕೆಯ ವಿಷಯ. ಒಬ್ಬರ ಅಂತಿಮ ಇಚ್ಛೆಗೆ ದ್ರೋಹ ಬಗೆಯುವುದು ಅವರ ಕೊನೆಯ ಅಮಾನತನ್ನು ಪುಡಿಗಟ್ಟಿದಂತೆ. ಇನ್ನು ಪರಲೋಕದ ದೃಷ್ಟಿಯಿಂದ ನೋಡಿದ್ರೆ ಮೂಲಗಳು ಸ್ಪಷ್ಟವಾಗಿ ಹೇಳುತ್ತವೆ, ವಸಿಯತ್ ಬದಲಾಯಿಸಿದವರು ತೀವ್ರವಾದ ವಿಚಾರಣೆಯನ್ನು ಎದುರಿಸಬೇಕಾಗುತ್ತದೆ.
ಹ್ಮ್
ಆ ದಿನ ಅವರಿಗೆ ಸಹಾಯ ಮಾಡಲು ಯಾರೂ ಇರೋದಿಲ್ಲ ಮತ್ತು ಅವರು ಅಲ್ಲಾಹನ ಕರುಣೆಯನ್ನು ಕಳೆದುಕೊಳ್ಳುವ ಅಪಾಯವಿರುತ್ತೆ. ಯಾಕೆಂದ್ರೆ ಅವರು ತಮ್ಮ ಹಕ್ಕುಗಳನ್ನು ರಕ್ಷಿಸಿಕೊಳ್ಳಲಾಗದ ಅಸಹಾಯಕರಾದ ಸತ್ತವರಿಂದ ಕದ್ದಿರುತ್ತಾರೆ.
ಈ ವಂಚನೆಯಿಂದ ಪಾರಾಗಲು ಅಥವಾ ಇಂತಹ ಸಂದರ್ಭಗಳು ಬರದಂತೆ ತಡೆಯಲು ಏನಾದರೂ ಮಾರ್ಗಗಳಿವೆಯೇ?
ಹೌದು, ಮೂಲಗಳು ನಾಲ್ಕು ಪ್ರಾಯೋಗಿಕ ಮಾರ್ಗಗಳನ್ನು ಸೂಚಿಸುತ್ತವೆ. ಒಂದು, ಯಾವುದೇ ವಸಿಯತ್ತನ್ನು ಬದಲಾಯಿಸದಿರುವ ದೃಢ ನಿರ್ಧಾರ.
ಎರಡು, ಮೂಲ ಪ್ರತಿಯನ್ನು ಅತ್ಯಂತ ಸುರಕ್ಷಿತವಾಗಿಡುವುದು. ಮೂರು, ಇಬ್ಬರು ಅಥವಾ ಮೂವರು ನಂಬಿಕಸ್ಥ ಸಾಕ್ಷಿಗಳಿಗೆ ವಿಷಯವನ್ನು ತಿಳಿಸಿಡುವುದು. ಜ್ಯೇಷ್ಠ ಒಬ್ಬರು ತಪ್ಪಿದಲು ಇನ್ನೊಬ್ಬರು ಸತ್ಯ ಹೇಳುತ್ತಾರೆ. ಮತ್ತು ನಾಲ್ಕು, ಕುಟುಂಬದ ಎಲ್ಲಾ ಸದಸ್ಯರಿಗೂ Islamic ವಸಿಯತ್ ಮತ್ತು ಉತ್ತರಾಧಿಕಾರದ ನಿಯಮಗಳ ಬಗ್ಗೆ ಶಿಕ್ಷಣ ನೀಡುವುದು.
ಜ್ಞಾನವಿದ್ದಾಗ ತಪ್ಪು ತಿಳುವಳಿಕೆಗೆ ಅವಕಾಶ ಕಡಿಮೆ ಇರುತ್ತೆ.
ಹೌದು, ವಂಚನೆಗೂ ಅವಕಾಶ ಕಡಿಮೆ ಇರುತ್ತೆ.
ಒಟ್ಟಿನಲ್ಲಿ ಇವತ್ತಿನ ಈ ಚರ್ಚೆಯಿಂದ ನಾವು ತಿಳಿದುಕೊಂಡ ಪ್ರಮುಖ ವಿಷಯವೆಂದರೆ, ಇಸ್ಲಾಂನಲ್ಲಿ ವಸಿಯತ್ಗೆ ಕೇವಲ ಕಾನೂನಾತ್ಮಕ ಮೌಲ್ಯವಲ್ಲ, ಅದೊಂದು ಪವಿತ್ರವಾದ ಸ್ಥಾನವಿದೆ. ಅದನ್ನು ಬದಲಾಯಿಸುವುದು ಗಂಭೀರ ಪಾಪ ಮತ್ತು ನಂಬಿಕೆಗೆ ಮಾಡುವ ಮಹಾದ್ರೋಹ. ಅಲ್ಲಾಹನ ಸರ್ವಜ್ಞತೆಯು ನಮ್ಮ ಪ್ರತಿಯೊಂದು ಕಾರ್ಯಕ್ಕೂ ನಾವು ಜವಾಬ್ದಾರರು ಮತ್ತು ಅಂತಿಮವಾಗಿ ಉತ್ತರಿಸಲೇಬೇಕು ಎಂಬುದನ್ನು ಸದಾ ನೆನಪಿಸುತ್ತಿರುತ್ತೆ.
ಹೌದು, ಮತ್ತು ಈ ಚರ್ಚೆಯು ಕೇವಲ ಕಾಗದದ ಮೇಲಿನ ಉಯಿಲಿನ ಬಗ್ಗೆ ಮಾತ್ರವಲ್ಲ, ಇದು ನಮ್ಮ ಜೀವನದಲ್ಲಿ ನಮಗೆ ವಹಿಸಲಾದ ಪ್ರತಿಯೊಂದು ಜವಾಬ್ದಾರಿ ಅಥವಾ ಅಮಾನತ್ ಬಗ್ಗೆಯೂ ಆಳವಾದ ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತೆ.
ಹ್ಮ್
ಕೇಳುಗರು ಈ ಒಂದು ವಿಚಾರದ ಬಗ್ಗೆ ಯೋಚಿಸಬಹುದು. ಸತ್ತವರ, ಅಸಹಾಯಕರ ಕೊನೆಯ ಮಾತುಗಳಿಗೆ ನಾವು ನ್ಯಾಯ ಒದಗಿಸಲು ವಿಫಲರಾದರೆ, ನಮ್ಮ ದೈನಂದಿನ ಜೀವನದಲ್ಲಿ ನಮಗೆ ವಹಿಸಲಾದ ಇತರ ದೊಡ್ಡ ಮತ್ತು ಸಣ್ಣ ನಂಬಿಕೆಗಳು ಹಾಗೂ ಜವಾಬ್ದಾರಿಗಳನ್ನು ನಾವು ಹೇಗೆ ನಿಭಾಯಿಸುತ್ತಿದ್ದೇವೆ?
ಸ್ನೇಹಿತರೊಬ್ಬರು ನಮ್ಮ ಬಳಿ ಹೇಳಿದ ರಹಸ್ಯ, ಕೆಲಸದಲ್ಲಿ ನಮಗೆ ವಹಿಸಿದ ಜವಾಬ್ದಾರಿ ಅಥವಾ ನಮ್ಮ ಮಕ್ಕಳಿಗೆ ನಾವು ನೀಡಿದ ಮಾತು, ಇವೆಲ್ಲವೂ ಒಂದೊಂದು ಅಮಾನತ್.
ಚರ್ಚೆಯನ್ನು ಮುಗಿಸೋಣ.